ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು ವೀಕ್ಷಕರೆಲ್ಲರಿಗೂ. ಹಿರಿಯರ ಕಿರಿಯರು, ಮಹಿಳೆಯರು ಸಮಯಕ್ಕೆ ಸರಿಯಾಗಿ ಊಟ, ಉಪಹಾರ, ವಿಶ್ರಾಂತಿಯನ್ನು ತೆಗೆದುಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ವಿನಂತಿ. ಆರೋಗ್ಯವೇ ಭಾಗ್ಯ. ಬೆಳಗಾವಿ ನಗರದಲ್ಲಿರುವ ಅನೇಕ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಗಳ ಸಂದರ್ಶ ಚಿತ್ರೀಕರಣ ಮಾಡಿ ವೀಕ್ಷಕರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿಸಬೇಕೆಂದು ನನ್ನ ಮಹದಾಶೆ ಇದ್ದು, ಕ್ಷಮಿಸಿ ವಿಳಂಬವಾಗಿ ಹೋಗಿದ್ದಕ್ಕಾಗಿ ಭಕ್ತರ ಸಂಖ್ಯೆ ಕಡಿಮೆ ಇದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣ ಚಿತ್ರವನ್ನು ನೀಡುತ್ತೇನೆಂದು ನಿಮ್ಮ ಪ್ರೋತ್ಸಾಹ ಸದಾಕಾಲ ಹೀಗೆ ಇರಲಿ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರನ್ನು ನೋಡೋಣ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಚಿತ್ರೀಕರಣ, ನಿರೂಪಣೆ, ವಿವರಣೆಯಲ್ಲಿ ಏನಾದರೂ ತಪ್ಪು ತಡೆಗಳಾಗಿದ್ದರೆ ಕ್ಷಮಿಸಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು.
ಶ್ರಿತಜನದುರಿತಾಮಿಂದು ವಂಶಪ್ರಸೂತೌ ವ್ಯಾಚಕ್ಷಾಣೆ ಮುರದ್ವಿಷಭಿಜನ ಶಭಿಜನಮಭಜದ್ಭದ್ರಮಿಂದೋರನಿದ್ರಂ ಧೀರಶ್ರೀ ವ್ರತಿವರಸುತಶ್ಚೇತಸಸ್ತೆ ವಿಪಾಕಃ येन व्याख्याय गीतामपि गुरुचरणोदार तद्भाष्यटीका व्याख्या विख्यातविद्वन्मणिगणविनुता कारिभूयस्त्वयैव नानातन्त्रप्रसिद्धत्रिभुवनविदितो प्रबन्धप्रवचनरचना वित्त तत्कौशलोऽपि। मग यायचं की नाही? काय बघायला देतो की देऊ. तुझं नाव काय रे? वीरेश, गुड बॉय. हा, ಅವ್ರು ಯಾರು ನಿಂದ ಮಂದಿ ಇರ್ಲಿಲ್ಲ, ಮತ್ತೆ ನಾವು ಕೂತಿದ್ದೇವೆ.